ದಯವಿಟ್ಟು ಇಲ್ಲಿ ಮಾತಾಡ್ಬಿಡಿ, ನನಗೆ ಎಫೆಕ್ಟ್ ಕೊಡೋಕ್ಕಾಯ್ತಿಲ್ಲ, ಪ್ಲೀಸ್.
ನೋಡ್ದ ಹಿರಿಯ, ಬಂಗಾರದಂತೆ ಹೆಣ್ಮಗಿನ ತಗೊಂಡೋಗಿ ಎಂತ ಕುಡುಕ್ ನನ್ನ ಮಗನ ಗಂಟಾಕವ್ರೆ ಅಂತ.
ಹೌದು ಕಣೆ ಮಾಳಿ, ಒಳ್ಳೆಯವ್ರಿಗೆ ಹೆಚ್ಚಾಗಿ ಈ ಪುಟಿ ಕಡಿ ಅಂತ ಕುಡುಕ್ ನನ್ ಮಕ್ಕಳೇ ಸಿಗೋದು.
ಆಯ್ತು ಬಿಡು, ಹಂಗೆಲ್ಲ ಹೇಳ್ಬೇಡ. ಅವ್ವ, ನಿನಗೆ ಅಪ್ಪ ಅವ್ವ ಯಾರು ಇಲ್ವೇನವ್ವ?
ಎಲ್ಲ ಇದ್ದಾರೆ ತಾಯಿ, ಅಪ್ಪ ಅಮ್ಮ ಅಣ್ಣಂದ್ರು ಎಲ್ಲ ಇದ್ದಾರೆ. ಆದರೆ ಅವ್ರಿಗೆ ನನ್ನ ಗೋಳಿನ ಕತೆ ಹೇಳಷ್ಟು ಗೊತ್ತಿಲ್ಲ.
ಅಲ್ಲ ಕಣವ್ವ, ಮಗಳನ್ನ ಮದ್ವೆ ಮಾಡ್ಕೊಟ್ಟಿದೀವಿ, ಗಂಡನ ಮನೇಲಿ ಮಗಳು ಸುಖವಾಗಿದ್ದಾಳೋ ಇಲ್ವೋ ಅಂತ ಒಂದು ದಿನನೂ ಬಂದು ವಿಚಾರಿಸ್ಲಿಲ್ವಲ್ಲ, ಅವರೆಂತ ತಂದೆ ತಾಯಿಗಳವ?
ಚೇ ಚೇ, ದಯವಿಟ್ಟು ನಮ್ಮಪ್ಪ ಅಮ್ಮಣ್ಣ ಬೈಬೇಡ ಅಕ್ಕ. ಅವರು ದೇವ್ರಂತ ಮನುಷ್ಯರು. ಅವ್ರಿಗೆ ನಾನಿಲ್ಲಿ ಅನುಭವಿಸ್ತಾ ಇರೋ ನೋವಾಗ್ಲಿ ಸಂಕಟ ಆಗ್ಲಿ ಸ್ವಲ್ಪನೋ ಗೊತ್ತಿಲ್ಲ. ಇನ್ನೇ ಗೊತ್ತಾಗುತ್ತೆ ಹೇಳು.
ಅಲ್ಲ ಕಣವ್ವ, ನೋಡಿದ್ರೆ ಓದ್ಕೊಂಡಿರೋಳ್ ಕಣ್ಣಂಗೆ ಕಾಣ್ತೀಯ. ನನ್ ಗಂಡ ಇಷ್ಟೆಲ್ಲ ಕಷ್ಟ ಕೊಡ್ತಾವನೆ ಅಂತ ಒಂದ್ ಕಾಜ್ಗ ಗೀಚಾಕದಲ್ವಾ? ಬೇಡ, ಊರ್ಗಂಟ ನೀನೇ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬಂದು ಆ ಕುಡ್ಕುನ್ ಸರಿಯಾಗಿ ಬುದ್ಧಿ ಕಲ್ಸೋದಲ್ವಾ?
ಅಕ್ಕ, ನೀನು ಹೇಳೋದು ಸತ್ಯ. ಆದರೆ ಊರಿಗೆ ಹೋಗು ಅಂತ ಹೇಳ್ತೀಯಲ್ಲ, ಊಟ ಮಾಡಿ ಮನೇಲಿ ಅಡುಗೆ ಮಾಡಿ 3 ದಿವಸ ಆಯಿತು. ನನ್ನ ಗಂಡ ಏನು ತಂದಾಗ್ತಾ ಇಲ್ಲ. ಅಂಥದ್ರಲ್ಲಿ ನಾನು ಊರಿಗೆ ಹೋಗೋದಕ್ಕೆ ಖರ್ಚಿಗೆ ದುಡ್ಡನ್ನ ಎಲ್ಲಿಂದ ತಗೊಂಡು ಬರಲಿ ಹೇಳು?
ಅಲ್ಲ ಕಣ್ಣೀರಿಯ, ಎಂತ ಕೆಟ್ಟ ಮನ್ಸವನೇ ಅಂತೀನಿ. ಮಗಿ ಕೈಗೆ ಒಂದ್ 20 ರೂಪಾಯಿ ಕೊಟ್ಟೋಗ್ಬಾರ್ದವನು.
ತೂ ದಡ್ ಮುಂಡೆದೆ, ಅವ್ನ್ ಕುಡಿಯೋಕೆ ಯಾರಾದ್ರೂ ಕೊಟ್ರು ಸಾಕು ಅಂತ ಕೂತವ್ನೆ, ಇನ್ನು ಅವನೆಲ್ಲಿಂದ ತಂದು ಕೊಡ್ತಾನೆ ದುಡ್ಡನ್ನ?
ಪಾಪ ಹಿರಿಯ, ಮಗಿ ಮುಖ ನೋಡ್ತಾ ಇದ್ರೆ ಯಾಕೋ ಸಾನೆ ಅಯ್ಯೋ ಅನಿಸ್ತೈತೆ. ನೀನೇ ಒಂದ್ 20 ರೂಪಾಯಿ ಕೊಡು, ಊರ್ಗಂಟ ಹೋಗೋರ್ ಅಪ್ಪನ್ ಕರ್ಕ ಬರ್ಲಿ.
20 ರೂಪಾಯಿನ? ಇದು ಬೆಂಗಳೂರು ಕಣಮಿ, ಬೆಂಗಳೂರು.
ಅದಕ್ಕೇನಾತು?
20 ರೂಪಾಯಿಗೆ ರಿಕ್ಷಾದವರು ಬರಲ್ಲ.
ದಾನಸೂರ ಕರ್ಣ ನೀನು ನೋಡ್ತೀನಿ, ಅದೆಷ್ಟು ಕೊಟ್ಟಿ ಕೊಡು, ಅದೆಷ್ಟು ಕೊಟ್ಟಿ ನಂಗೆ ತೋರ್ಸ್ಬಿಟ್ಟು ಕೊಡ್ಬೇಕು.
ತಗೊಳಮ್ಮ 100 ರೂಪಾಯಿನ,
ಎಲ್ಲಿ ತೋರ್ಸು ತೋರ್ಸು.
ತಗೊಳಮ್ಮ 100 ರೂಪಾಯಿನ.
ಬೇಡಣ್ಣ, ಬೇಡ ಬೇಡಣ್ಣ.
ನೀನ್ ಊರ್ಗ್ ಹೋಗಿ ನಿಮ್ಮ ಅಪ್ಪನ್ ಕರ್ಕೊಂಡ್ ಬರೋಗಮ್ಮ, ಹೋಗಮ್ಮ.
ನೀವು ಯಾರೋ ಏನೋ ನನಗೆ ಗೊತ್ತಿಲ್ಲ, ಸಂಬಂಧ ಇಲ್ದೇನೆ ಈ ರೀತಿ ಸಹಾಯ ಮಾಡಕ್ ನನಗೆ ಬರ್ತಾ ಇದ್ದೀರಲ್ಲ.
ಎಲ್ಲದಕ್ಕೂ ಹಿಂಗೆ ಕೊಡ್ತೀವಿ
ಈ ವಿಚಾರ ಏನಾದರೂ ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ನನ್ನನ್ನು ಸುಮ್ಮನೆ ಬಿಡೋದಿಲ್ಲ. ಇಟ್ಕೊಳ್ಳಿ ನಿಮ್ಮ ದುಡ್ಡನ್ನ, ನೀವೇ ಇಟ್ಕೊಳ್ಳಿ.
ಅಮ್ಮ, ಆ ಕುಡ್ಕುನ್ಗೆ ಯಾಕಮ್ಮ ಅಷ್ಟೊಂದು ಹಂಚ್ಕೋತೀಯ? ಅವನ್ಗೆಲ್ಲ ನಾ ಎಲ್ಲ ಹೇಳಿ ಬರ್ತೀನಿ, ನಡಿಯಮ್ಮ, ರೈಲ್ ಗಾಡಿ ಹೊಂಟಾಗುತ್ತೆ.
ನೋಡವ್ವ, ನೀನೇನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನಿನಗೆ ದುಡ್ಡು ಕೊಟ್ಟಿರೋ ವಿಷಯನ ನಾವೇ ನಿನ್ ಗಂಡನ ಹತ್ರ ಹೇಳಕ್ಕಿಲ್ಲ. ನಡಿ, ನೀನು ಊರ್ಗಂಟ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಂಬಂದು ಅವನಿಗೆ ಸರಿಯಾಗಿ ಬುದ್ಧಿ ಕಲ್ಸು. ನಡಿ.
ಸರಿ ಅಮ್ಮ, ಆಯ್ತು.
ನಾನು ಹೋಗಿ ಬರ್ತೀನಿ.
ನಡಿಯವ್ವ, ನೀನು ಮುಂದೆ ಹೋಯ್ತಾರು, ಟೇಸನ್ ಗಂಟ ನನ್ನ ಗಂಡನು ಕಳಿಸ್ತೀನಿ, ಸರಿಯಾ? ನಡೀತಾ ಇರಿಯಾ, ಮೊಗ ಅಳ್ತೈತೆ, ಟೇಸನಾಗೆ ಬಸ್ನಾಗೆಲ್ಲ ಕಳಿಸ್ಬೇಡ. ಆ ರೈಲ್ವೆ ಸ್ಟೇಷನ್ ಕರ್ಕೊಂಡೋಗಿ ಹೆಣ್ಮಕ್ಳು ಇರೋ ಬೋಗಿಯಾಗೆ ಕೂರ್ಸಿ ಟಿಕೆಟ್ನ ತಗೊಂಡು ಆ ಮಗಿನ ಕೂರಿಸ್ಬಿಟ್ಟು ಟಿಕೆಟ್ನ ಜೋಬಾಗ್ ಮಡಿಕೊಂಡು ಸೀದಾ ಮನೆಗೆ ಬಂದ್ಬಿಡು.
ದಡ್ಡ ಮುಂಡೆದೆ.
ಮಾತ್ ಮಾತ್ಕೊಂಗ್ ಅನ್ಬೇಡ ನೀನು.
ಟಿಕೆಟ್ನ ನನ್ ಜೋಬ್ನಾಗ ಮಡಿಕೊಂಡು ಬಂದ್ರ ಹೆಣ್ಮಗ ಅವ್ರ ಊರ್ಗ್ ಹೋಗೋದ್ ಹೆಂಗಮ್ಮೆ?
ಆ ಮೊನ್ನೆ
ನಿನ್ಗೇನ್ ಗೊತ್ತೈತೆ ನಡಿಯಮ್ಮೆ.
ನಾನ್ ಬಂದಾಗ್ಲೆಲ್ಲ ಟಿಕೆಟ್ನ ನೀನೇ ಮಡಿಕತೀಯಾ?
ಟಿಕಿಟು ಗಾಡಿಗೆ ಯಾರು ಹೋಗ್ತಾರೋ ಅವ್ರ ಹತ್ರನೇ ಇರ್ಬೇಕು ಟಿಕಿಟು, ಗೊತ್ತಾಯ್ತಾ?
ಆಹಾ
ನಡಿ ನಡಿ, ನಿನ್ಗೇನ್ ಗೊತ್ತೈತೆ?
ನಿನಗೆಲ್ಲ ಗೊತ್ತೈತೆ, ಅದಕ್ಕೆ 100 ರೂಪಾಯಿನೂ ಇಟ್ಕೊ ಬಂದಿಲ್ಲ ಜೋಬಲ್ ನೀನು. ಬಾ.
ನನ್ನ ಜೀವನ ನೌಕೆ ಒಂದು ಹಂತಕ್ಕೆ ಬಂದು ತಲುಪಿತು. ಅಂದು ಆವೇಶದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೆ ನಾನು. ಚಿತ್ರನಟಿ ಮಧುಮತಿಯ ಮೇರೆ ಸಲಹೆ ಮೇರೆಗೆ ಬೆಂಗಳೂರಿಗೆ ಬಂದಿದ್ದು ಉತ್ತಮವೇ ಆಯಿತು. ನಾನೀಗ ಚಿತ್ರಸಂಸ್ಥೆಯಲ್ಲಿ ಚಿತ್ರನಟನಾಗಿ ನಟಿಸ್ತಾ ಇದ್ದೀನಿ. ನನಗೀಗ ಲಕ್ಷಾಂತರ ರೂಪಾಯಿ ಸಂಪಾದನೆ ಬರ್ತಾ ಇದೆ. ಈ ವಿಷಯ ತಿಳಿದು ನನ್ನ ತಂದೆ ತಾಯಿಯಂದಿರು ಎಷ್ಟು ಸಂತೋಷ ಪಡ್ತಾ ಇರ್ಬೋದು ಅಲ್ಲ. ನಾನು ಪ್ರತಿ ತಿಂಗಳು 5,000 ರೂಪಾಯಿನ ಮನಿ ಆರ್ಡರ್ ಮಾಡ್ತಾ ಇದ್ದೆ. ನನ್ನ ತಂದೆ ಹೆಸರಲ್ಲಿ ಮನಿ ಆರ್ಡರ್ ಮಾಡ್ತಾ ಇದ್ದೆ. ಆದ್ರೆ ಆ ಕಡೆಯಿಂದ ಉತ್ತರನೇ ಬರ್ತಾ ಇಲ್ವಲ್ಲ. ಇರ್ಲಿ, ಈ ತಿಂಗಳಿಂದ ನನ್ನ ತಾಯಿ ಹೆಸರಲ್ಲಿ ಮನಿ ಆರ್ಡರ್ ಮಾಡ್ತೀನಿ. ನನ್ನ ತಾಯಿ ಸದೃಢಿ, ಕರುಣಾಮಯಿ. ಆ ಕಡೆಯಿಂದ ಉತ್ತರ ಬರೆದ್ರೂ ಬರ್ಬೋದು, ಹಾಗೆ ಮಾಡ್ತೀನಿ. ಅದೇ ಸರಿಯಾದ ಮಾರ್ಗ.